ಹಾಯ್ ಎಲ್ರಿಗೂ ನಮಸ್ಕಾರ. ತುಂಬ ದಿನ ಬಿಟ್ಟು ವಿಡಿಯೋ ಹಾಕ್ತಾಯಿದ್ದೀನಿ. ನೋಡಿ ಯಾವ ರೀತಿ ಬರುತ್ತೆ ಅಂತ. ಸ್ವಲ್ಪ ಫಾಸ್ಟಾಗಿ ಇಟ್ಟಿದ್ದೀನಿ. ಒಬ್ಬಟ್ಟು ಮಾಡಬೇಕಂತ ಅಂದ್ಕೊಂಡು ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಅಂದರೆ ಅದು ಯಾವುದೇ ವೀಡಿಯೋ ಶೇರ್ ಮಾಡಿಲ್ಲ ನಾನು. ಒಬ್ಬಟ್ಟು ಸಾರು ಮತ್ತು ಎಲ್ಲ ಬೇಳೆ ಎಲ್ಲ ಹಾಕಿ ಮಾಡೋದಷ್ಟೇ ಶೇರ್ ಮಾಡ್ತಾಯಿದ್ದೀನಿ. ಇದು ಹುಣ್ಣಿಮೆ ದಿನದ್ದು, ಯಾಕಂದರೆ ಫೋನು ಇರಲಿಲ್ಲ, ನನ್ನ ಮಗ ಅಷ್ಟು ಊರಿಗಿದ್ದ ತಗೊಂಡೋಗಿದ್ನ. ಹಾಗಾಗಿ ಆ ವಿಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತೀನಿ ನೋಡಿ. ಈಗ ಹೋಳಿಗೆ ಸಾಂಬಾರಿಗೆಲ್ಲ ಹುರ್ಕೊಳ್ತಾ ಇದ್ದೀನಿ. ಏಕೆ ಅಂತಂದರೆ ಮೆಣಸಿನ್ಕಾಯಿ ಹಾಗೆ ಮಸಾಲೆ ಪದಾರ್ಥಗಳು ಜೊತೆಗೆ ಕೊಬ್ಬರಿ ಒಂದು ಸ್ವಲ್ಪ ಕೊಬ್ಬರಿ, ಹಸಿ ಕಾಯಿ ತುರಿ ಆದರೆ ತುಂಬ ಚೆನ್ನಾಗಿರುತ್ತೆ. ಸೊ ಎಲ್ಲದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದಿಷ್ಟು ಫ್ರೈ ಆದ ನಂತರ ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ಒಂದು ಹುಣಸೆ ಹುಳಿ ಹಾಗೆ ಟೊಮೊಟೊ ಎಲ್ಲದನ್ನು ಹಾಕಿ ಒಗ್ಗರಣೆ ಮಾಡಿದರೆ ಹೋಳಿಗೆ ಸಾಂಬಾರು ರೆಡಿಯಾಗುತ್ತೆ. ಹಾಗೆ ಕಾಳು ಗೊಜ್ಜು ಮಾಡಿದ್ದೆ, ಪಲ್ಯ ಅಂತೂ ಸೂಪರಾಗಿತ್ತು ಇವತ್ತು. ಯಾಕೆಂದರೆ ಅಷ್ಟು ಚೆನ್ನಾಗಿತ್ತು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಒಬ್ಬಟ್ಟಾಗಿರ್ಬೋದು, ಪಲ್ಯ ಆಗಿರ್ಬೋದು. ಕೋಸಂಬರಿ ಒಂದು ಮಾಡಿರಲಿಲ್ಲ. ಆಲ್ಮೋಸ್ಟ್ ನಾನು ಪ್ರತಿ ಸಲನೂ ಹೋಳಿಗೆ ಮಾಡುವಾಗ ಕೋಸಂಬರಿ ಕಂಪಲ್ಸರಿ ಮಾಡೇ ಮಾಡ್ತೀನಿ. ಈ ಸಲ ಮಾಡಿರಲಿಲ್ಲ. ಹಾಗೆಯೇ ನೋಡಿ, ಈ ಕಡೆ ಬೆಲ್ಲ ಕೂಡ ಕಾಸ್ಕೊಂಡು ಹಾಕ್ತೀನಿ ನಾನು. ಹೋಳಿಗೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಕೆಲವೊಬ್ಬರೆಲ್ಲ ಹಾಗೇ ಬೆಲ್ಲ ಜಜ್ಜಿಬಿಟ್ಟು ಮಾಡ್ತಾರೆ, ಅದು ಅಷ್ಟು ಟೇಸ್ಟ್ ಬರಲ್ಲ. ಸೊ ನಾನು ಮಾಡುವಂಥ ಹೋಳಿಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಯಾಕೆಂದರೆ ಬೆಲ್ಲ ಸೋಸಿ ಹಾಕೋದ್ರಿಂದ ಬೇರೆ ಟೇಸ್ಟ್ ಕೊಡುತ್ತೆ ಅನ್ನೋ ಒಂದು ರೀಸನ್ಗೆ. ಆದರೆ ಬೆಲ್ಲ ಬಿಸಿ ಬಿಸಿ ಇರುವಾಗಲೇ ರುಬ್ಬಿಡೋಕು, ಆವಾಗ ಹೂರಣ ಗಟ್ಟಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿ ಹೋಳಿಗೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾನು ಬೆಲ್ಲ ಕನ್ಫ್ಯೂಸ್ ಆಗಿಬಿಟ್ಟಿದ್ದೆ, ಎಷ್ಟು ತೊಗೊಂಬಂದಿದ್ರು ನಮ್ಮ ಮನೆಯವರು ಅಂತ ನನಗೆ ನೆನಪಿರಲಿಲ್ಲ. ಹಾಗಾಗಿ ಸ್ವಲ್ಪ ಒಬ್ಬಟ್ಟು ಸಾಂಬಾರಿಗೆ ಕೂಡ ಬೆಲ್ಲ ಹಾಗೆ ಉಳಿಸ್ಬಿಟ್ಟೆ. ಸೊ ಇದಾದಮೇಲೆ ಮಗಳು ಕೂಡ ಬಂದಿದ್ಲು. ಯಾಕೆಂದರೆ ಗೌರಿ ಹಬ್ಬ ಅಂದಮೇಲೆ ಹೆಣ್ಮಕ್ಳು ಇರಲೇಬೇಕು. ಹಾಗಾಗಿ ಅವ್ರ ಅಪ್ಪಾಜಿ ಹೋಗಿ ಕರ್ಕೊಂಡು ಬಂದರು. ಆದರೆ ಬ್ಯಾಡ್ ಲಕ್ಕು, ಏಕೆಂದರೆ ಆರತಿ ಮಾಡೋಣ ಅಂತಂದು ಆರತಿ ಮಾಡೋ ಬೆಳಗೋದಕ್ಕೆ ಆಗಲಿಲ್ಲ. ಯಾಕೆಂದರೆ ಅವತ್ತು ನಮ್ಮೂರಲ್ಲಿ ಒಂದು ಎರಡೇನೋ ಮೂರು ಶ್ರಮ ಆಗಿತ್ತು, ಹಾಗಾಗಿ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಡೇ ಆರತಿ ಬೆಳಗಿದ್ದು, ಅವತ್ತಿನ ದಿವಸ ಬೆಳಗಲೇ ಇಲ್ಲ. ಆದರೂ ಮತ್ತೇನು ಮಾಡೋಕ್ಕಾಗಲ್ಲ, ಕರೆಸಿದ್ವಿ. ಊಟ ಮಾಡಿಕೊಂಡು, ಒಬ್ಬಟ್ಟು ಮಾಡಿದ್ನಲ್ವ, ಊಟ ಮಾಡಿಕೊಂಡು ನೆಕ್ಸ್ಟ್ ಡೇ ಹೋಗ್ಬಿಟ್ಲು. ನೆಕ್ಸ್ಟ್ ಡೇ ನಾವು ಮತ್ತೆ ಬೆಳಗಿದ್ದು. ಆವತ್ತಿನ ದಿನ ಯಾವುದೇ ಸ್ವೀಟ್ ಐಟಮ್ ಮಾಡಿರಲಿಲ್ಲ, ಯಾಕೆಂದರೆ ಅದೇ ಒಬ್ಬಟ್ಟಿತ್ತು, ಒಬ್ಬಟ್ಟು ಸಾಂಬಾರಿತ್ತು. ಆವತ್ತಿನ ದಿನ ಏನೂ ಮಾಡೋಕ್ಕಾಗಿರಲಿಲ್ಲ. ಹುಣಸೆ ಹುಳಿನಲ್ಲಿ ಸ್ವಲ್ಪ ಮಣ್ಣಿನ ಥರ ಆ ಥರ ಇತ್ತು. ಹಾಗಾಗಿ ಸೋದಿಸ್ಕೊಂಡು ಹಾಕ್ಕೊಂಡ್ರೆ ಸಾಂಬಾರು ಚೆನ್ನಾಗಿರುತ್ತೆ ಅನ್ನೋ ಒಂದು ರೀಸನ್ಗೆ ಸೋದಿಸ್ತಾ ಇದ್ದೀನಿ. ಚಪಾತಿ ಕೂಡ ಮಾಡ್ತಾಯಿದ್ದೆ ಈ ಕಡೆ ವಿಡಿಯೋ ಎಡಿಟಿಂಗ್ ಮಾಡಬೇಕಾದ್ರೆ.
ನಕ್ಕು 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 ಕೊಟ್ಟಿಲ್ಲವ.
ನಮಗೋಸ್ಕರ ಇವಾಗ ಏನ್ ಮಾಡ್ತಾ ಇದ್ದಾನೋ ಏನೋ.
ಬಾ ಕಾಣಿಸ್ತಾನ.
ಇಲ್ಲ ಮಗ, ತೆಗಿತ.
ಜಲ್ದಿ ಬಾ, ಚೆನ್ನಾಗ್
ತೆಗಿತಿಲ್ಲ.
ಬ್ಯಾಗ್ ಹಾಕ್ಕೊಂಬೇಡ. ಬಂದ್ ತಡಿ, ನಾನೇನು ಕಿಟ್ಲಿ ಇಟ್ಕೊಂಬರ್ಲ.
ಏನಾಗ್ತದೆ?
ಉಟ್ಕೋಬೇಕಮ್ಮ.
ಅದೆಲ್ಲ ಗೊತ್ತು.
ನೋಡಕ್ಕ, ಹಾಯ್ ಅಂತ ಹೇಳಿ ನಮ್ಮ ಅಕ್ಕ ವಿಡಿಯೋ ಮಾಡಕ.
ಕಣ್ಣಲ್ಲಿ ನಟ್ಬಿಟ್ಕೊಂಡು ತೆಗಿಬೇಡ.
ಸೀರೆ ಹಾಕಂತಿ, ಮತ್ತೇನ್ ಹಾಕಂತಿ? ಮಾಡಕ ನಮ್ಮ ಯಶ ತಕ್ಕ ಬಂದಾಳ ನೋಡ್ರಿ.
ಫೋರ್ ವೀಲರ್ ಇಲ್ಲ ಅಂದ್ರೆ ತ್ರೀ ವೀಲರ್, ಯಾವುದೋ ಒಂದು ಜೀವನ ನಡೆಯುತ್ತೆ ಕಣ.
ಹ್ಮ್.
ಬಾಯ್.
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 ಹಾಯ್ ಅನ್ನಲೆ, బాయ్ కాదు.
ಚಲೋ ಐತೆ.
ಇಲ್ಲ ಅಂದ್ರೆ ನಾನು ತಡ್ಕೊಳಕ್ಕಾಗಲ್ಲ ಕಣ.
ಹ್ಮ್.
ಈಗೇನಪ್ಪ ಆಗಿದೆ?
ಬೇಗ ಬಾ. ನೀನ್ ಅವಾಗ ರೆಡಿ ಅಂದಿ, ಅದಕ್ಕೆ ರೆಡಿ ಮಾಡಿದ್ನ ಆಕಿಗೆ.
ಬಂತಡಕ್ಕ.
పూజ చేసుకుంటుంది చూడండి.
ಉಟ್ಕೊಂಡ್ ಬಾ, ಬಿಡಬೇಡ. ನೀವು ಬರ್ರಿ, ನಾನು ಹಂಗ ಇನ್ನು ಹೊರಗಡೆ ನಿಂದ್ರಬೋದಲ್ಲ.
ಹಾ, ನಿಂತ್ಕ.
ನಾನು ಹೊರಗಡೆ ನಾ ಬಾಕ ನಿಂದ್ರದು ಬೆಳಗಂಗಿಲ್ಲ, ಏನು ಮಾಡ್ತಿ ಯಾವ ನೋಡು ನನ್ನ.
ಜಗ್ಲಿ ಸೇರ್ದು ದೀಪ ಮಾಡ್ತಿರಲ್ಲ.
ಅಯ್ಯೋ, ಜಗಲಿ ಸೇರ್ಸ್ಕೊಂಡೇನು ಸುಳ್ಳು ನಿನ್ನೆ ಜಗಲಿ ಉಂಡು ಏ ಮಾಯಲ್ಲ ఇప్పుడు అందుకే
ಎಲ್ಲ ಕಟ್ಟ.
ತಡ್ ತಡ್ ఫిగర్
ಇವರು ಫಿಗರ್.
ఫిగర్లో
ಫಿಗರ್.
జ్యోతమ్మ.
ಜ್ಯೋತಮ್ಮ.
బాగుందా?
సూపర్.
బాగుందలే.
Super super figure.
Hi, ಹೇಗಿದ್ದೀರಾ ಎಲ್ಲರೂ?
ತುಂಬಾ ಚೆನ್ನಾಗಿದ್ದೀವಿ.
ತುಂಬಾ ಚೆನ್ನಾಗಿದೆ.
ನಾವು.
ತುಂಬ ಚೆನ್ನಾಗಿದ್ದೀವಿ.
ನಾವು ತುಂಬ ಚೆನ್ನಾಗಿದ್ದೇವೆ.
ದಿವ್ಯಮಲಕ್ಕ
ಸೀರೆ ಕಟ್ಕೊಂಡು ಬಾರ ಕಾಣಿಸ್ತ ಪ್ರಿಯಾ ನೋಡಿಲ್ಲಿ ಬೇಸ್ ಕಾಣ್ತೀರ ನೋಡಿ ನೀವು.
ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನು ಡಾಕ್ಟರ್ ವೆಂಕಟಗಿರಿ ದಳವಾಯಿ, ಪ್ರಾಧ್ಯಾಪಕರು, ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಇವರಿಗೆ ಜಿ ಸೋಮನಾಥ್ ಅವರು ಹೂಗುಚ್ಚು ನೀಡುವುದರ ಮೂಲಕ ಈ ಸ್ವಾಗತ ಬಯಸುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಅಕ್ಕಿ ಬಸಮ್ಮ ತೋಟಪ್ಪ ಪಬ್ಲಿಕ್ ಚಾರಿಟೇಬಲ್ ಟ್ರಸ್ಟ್.
ಯಾಕಂತ ಆಗಿಲ್ಲ, ಇವಾಗ ಹಾಕತ್ತೀವಿ.
ಏನ್ ಮಾಡಿದೆ?
ಹ್ಞೂ, ಸೇಸಕ್ಕೆ ಮುಡುಕ್ರದ మీరు అందరు వచ్చకంటుండారు.
ಏನ್ ಚೇ ಬ್ಯಾಡ ಬರ್ರಿ, ನಾನೇನ್ ಹಂಗ ರೆಡಿ ಆಗಿಲ್ಲ.
ಸೇಸಿನ తీసి ತಗಿನ್
ಹಾಯ್.
ಆಯ್ತು ಬಿಡು.
ಯೂಟ್ಯೂಬಾಗ ಬರ್ತೀವಿ, ನಾನು ನೆನಪಿರ್ತೈತಿ, ಸುಮ್ಮನೆ.
ಡನ್ ಡನ್.
ಚಿಂಟು.
ಚಿಂಟು ಕಾಂದವಾಡಮ್ಮ.
ప్రియది ఇట్లా తీ మబ్బుల ఇట్లా
ನಡೆ ಛೈ ಛೈ.
ತಡಿ ಪ್ರಿಯಾ, ನೋಡಮ್ಮ ಪ್ರಿಯ.
ಹಂಗ ನಿಂತ್ಕೊಳಪ್ಪ. దీంట్లో వద్దే, ఓపెన్ కెమెరాలు తీయాలి.
ಓಪನ್ ಕ್ಯಾಮ್ರಾನೇ ಇದೆ. ಬಾ.
ದುಡ್ಡೆಷ್ಟು ಆಗ್ತೀಯ? ನೋಡ್ಕೊಂಬಂದ್ರಲ್ವಾ ನಮ್ಮೂರಲ್ಲಿ ಯಾವ ರೀತಿ ಗೌರಿ ಹಬ್ಬ ಆಚರಿಸ್ತಾರೆ ಅಂತ. ಸೊ ತುಂಬಾ ಚೆನ್ನಾಗಾಯಿತು. ಹಾಗಾಗಿ ಈ ವಿಡಿಯೋ ಸ್ವಲ್ಪ ಲೇಟಾಗಿ ಬರುತ್ತೆ, ಆದರೆ ಏನು ಅಂದ್ಕೊಳ್ಳೋಕೆ ಹೋಗಬೇಡಿ. ತುಂಬಾ ಚೆನ್ನಾಗಾಯಿತು.
ಹ್ಮ್ ಇಲ್ಲಿ ವಟ ವಟ ರಾಜ ಕುಂತ ನೋಡ್ರಿ.
ಹಾಗೇನೆ
ವಟ ವಟ.
ಸೊ ನನ್ನ ಮಗ ಇಲ್ಲಿ ಊಟಕ್ಕೆ ಕುಂತಿದ್ದ, ನನ್ನ ವೀಡಿಯೋ ಕಟ್ ಮಾಡಿ ಹಾಕ್ಬಿಡ್ರಿ ಅಂತ ಇದ್ದ. ಸೊ ಅದಕ್ಕೆ ವಿಡಿಯೋ ಕಟ್ ಮಾಡಿ ಹಾಕ್ತಾಯಿದ್ದೀವಿ ನೋಡಿ. ಹಾಗೆಯೇ ಅಲ್ಲೇ ದೇವಸ್ಥಾನದ ಹತ್ರ ಒಂದು ಚಿಕ್ಕ ಕಾರ್ಯಕ್ರಮ ಇತ್ತು. ಅಲ್ಲಿದು ಸ್ವಲ್ಪ ಭಾಷಣನೇ ನಿಮಗೆ ಡಿಸ್ಟರ್ಬೆನ್ಸ್ ಆಗತ್ತೆ ಅಂತ ಅಂದ್ಕೊಂಡು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೆ ಇವಾಗ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸ್ನೇಹಿತರೆ ಒಂದು ಲೈಕ್ ಮಾಡಿ, ಹಾಗೆ ಹೊಸದಾಗಿ ನೋಡೋರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಹೊಸ log ಜೊತೆಗೆ ನಿಮ್ಮ ಜೊತೆ.